ನಮಸ್ಕಾರ. ಸಂಕ್ರಾಂತಿ ಹಬ್ಬಕ್ಕೆ ನಾನು ಎಳ್ಳು ಬೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಕೊಬ್ಬರಿ ಗಿಟಕನ್ನು ಒದ್ದೆ ಬಟ್ಟೆಯಲ್ಲಿ ಸುತ್ತಿ ಇಡ್ತಾ ಇದ್ದೀನಿ. ಒದ್ದೆ ಬಟ್ಟೆಯಲ್ಲಿ ಸುತ್ತಿ ಇಡೋದ್ರಿಂದ ಅದರ ಸಿಪ್ಪೆ ಇರುತ್ತಲ್ಲ, ಅದು ನೀಟಾಗಿ ಮತ್ತು ಸುಲಭವಾಗಿ ತೆಗೆಯೋದಕ್ಕೆ ಆಗತ್ತೆ. ಇಡೀ ರಾತ್ರಿ ಕೂಡ ಅದನ್ನು ನಾವು ಒದ್ದೆ ಬಟ್ಟೆನ ರ್ಯಾಪ್ ಮಾಡಿ ಇಡ್ಬೋದು. ಇಲ್ಲ ಅಂದರೆ ಒಂದು 3ರಿಂದ 4 ಗಂಟೆಗಳ ಕಾಲ ನಾವು ಒದ್ದೆ ಬಟ್ಟೆ ಸುತ್ತಿ ಇಡಬೇಕು. ನಂತರ ನಾನಿಲ್ಲಿ ಕಡಲೆಕಾಯಿ ಬೀಜವನ್ನು, ಸಣ್ಣ ಸಣ್ಣ ಕಡಲೆಕಾಯಿ ಬೀಜ ಇರುತ್ತೆ ಒಂದೊಂದು ಸರಿ, ಅದ್ರ ಜೊತೆ ಅದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಅದಿದ್ದರೆ ಹುರಿದ್ಕೊಳ್ಳಲ್ಲ ಅದು ಕೆಲವು ಸರಿ, ಅಂದರೆ ಅನ್ಈವನ್ನಾಗಿ ಹುರಿದ್ಕೊಂಬಿಡತ್ತೆ. ದಪ್ಪ ಇರೋ ಕಾಳುಗಳೆಲ್ಲ ಬೇಗ ಹುರಿಯುತ್ತೆ, ಅದು ಹುರಿದಿರಲ್ಲ, ಆ ಥರ ಆಗ್ಬಿಡತ್ತೆ. ಹಾಗಾಗಿ ನಾನು ಅದು ಸಪ್ರೇಟ್ ಮಾಡ್ಕೊಳ್ತೀನಿ. ನಂತರ ಈ ಕೊಬ್ಬರಿ ಗಿಟಕು ಚೆನ್ನಾಗಿ ನೆಂದಿತ್ತು. ಸೊ ನೋಡಿ, ಈ ಥರ ಕುಡುಗೋಲು ಅಂತ ಹೇಳ್ತೀವಲ್ಲ, ಅದ್ರ ಸಹಾಯದಿಂದ ತೆಕ್ಕೋಬೋದು, ಅಥವಾ ಚಾಕು ಏನಾದರೂ ಇದ್ದರೂ ಕೂಡ ಈಸಿಯಾಗಿ ಬರತ್ತೆ. ತರಕಾರಿ ನಾವು ಸಿಪ್ಪೆ ತೆಗಿತೀವಲ್ಲ, ಅದರಲ್ಲಿ ಕೂಡ ನಾವು ಸುಲಭವಾಗಿ ತಕ್ಕೊಳ್ಬೋದು. ಮತ್ತು ಈ ಸ್ಲೈಸ್ ಮಾಡಿಕೊಂಡು ಸಣ್ಣ ಸಣ್ಣ ತುಂಡು ಮಾಡ್ತೀವಲ್ಲ ಅದನ್ನು ಕೊಬ್ಬರಿನ, ಅದು ಕೂಡ ಈಸಿ ಆಗತ್ತೆ. ಇದೆಲ್ಲ ಮಾಡ್ಕೊಂಡ್ಬಿಟ್ಟು ನಾನು ಅದನ್ನು ಒಂದು ಹರಿವಾಣಕ್ಕೆ ಹಾಕಿಬಿಟ್ಟು ಬಿಸಿಲಿಗೆ ಇಟ್ಟೆ. ಬಿಸಿಲಿಗೆ ಇಡಲೇಬೇಕು, ಯಾಕಂತಂದ್ರೆ ನಾವು ಒದ್ದೆ ಮಾಡಿರ್ತೀವಲ್ವ, ಚೆನ್ನಾಗಿ ಒಣಗಬೇಕು ಅದು. ನಂತರ ಕಡಲೆಕಾಯಿ ಬೀಜವನ್ನು ನಾನು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಮತ್ತು ಅದನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗಂತ ತುಂಬಾ ತಣ್ಣ ಆಗಬಾರ್ದು. ಇದನ್ನು ಒಂದು ಸ್ವಚ್ಛವಾದ ಬಟ್ಟೆಯಲ್ಲಿ ಈ ಥರ ಸುತ್ತಿ ಹಾಗೆ ಪ್ರೆಸ್ ಮಾಡ್ಕೊಳ್ತೀನಿ. ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಸಿಪ್ಪೆ ಈಸಿಯಾಗಿ ಬಿಡತ್ತೆ. ಇಲ್ಲ ಅಂದರೆ ಯಾವ್ದಾದ್ರು ಒಂದು ಈ ಥರ ವುಡನ್ದು ಇದ್ದರೆ ನಾವು ಸ್ವಲ್ಪ ಸಣ್ಣದಾಗಿ ಪ್ರೆಷರ್ ಹಾಕಿ ಉಜ್ಜಬೇಕು ಅದನ್ನು. ಇಲ್ಲ ತುಂಬ ಉಜ್ಜಿದ್ರೆ ಒಡೆದು ಹೋಗುತ್ತೆ ಕಾಳುಗಳು. ನಂತರ ಬೆಲ್ಲವನ್ನು ಬಿಸಿಲಿಗೆ ಇಟ್ಕೊಂಡೆ, ಈಸಿ ಆಗುತ್ತೆ ಅದು ಕಟ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಬೆಲ್ಲ ನೋಡಿ, ಇದು ಎಳ್ಳು ಮಾಡೋದಕ್ಕೆ ಅಂತಲೇ ಸಿಗತ್ತೆ. ಇದು ತೆಳುವಾಗಿರುತ್ತೆ, ಕಟ್ ಮಾಡೋದು ಕೂಡ ತುಂಬ ಈಸಿ. ಇದನ್ನು ಬಿಸಿಲಿಗೆ ಇಟ್ಟು ಕಟ್ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಪುಡಿ ಪುಡಿ ಆಗದೇ ತುಂಬ ಚೆನ್ನಾಗಿ ಬರ್ತಾ ಇದೆ ಅದು ಬೆಲ್ಲ ಕಟ್ ಮಾಡೋದಕ್ಕೆ. ಮತ್ತು ತುಂಬ ಸಣ್ಣ ಉರಿನಲ್ಲಿ ಎಳ್ಳು ಹುರ್ಕೊಳ್ತಾ ಇದ್ದೀನಿ. ಹುರುಗಡ್ಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಿದ್ದೀನಿ, ಫ್ರೆಶ್ ಅನಿಸುತ್ತೆ ಬೆಚ್ಚಗೆ ಮಾಡೋದ್ರಿಂದ. ನಂತರ ತಣ್ಣಗಾದ ನಂತರ ಎಲ್ಲ ಶೇಂಗಾ ಮತ್ತು ಎಳ್ಳು ಹುರುಗಡ್ಲೆ ಎಲ್ಲ ತಣ್ಣಗಾದ ನಂತರ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ನಾನು ಸ್ವಲ್ಪ ನಮ್ಮ ಮನೆಯಲ್ಲಿ ಕಡಲೆಕಾಯಿ ಬೀಜ ಮತ್ತು ಬೆಲ್ಲ ಜಾಸ್ತಿ ಹಾಕಿರ್ತೀವಿ ಬೇರೆ ಎಲ್ಲ ವಸ್ತುಗಿಂತ. ಅದು ಈ ಎಳ್ಳು ಬೆಲ್ಲ ಎಳ್ಳು ರೆಡಿ ಮಾಡಿರ್ತೀವಲ್ಲ, ಅದು ಆ ತಟ್ಟೆಯನ್ನು ಪೂಜೆ ಮಾಡ್ಕೊಳ್ತೀವಿ. ಪೂಜೆ ಮಾಡಿದ ನಂತರ ದೇವರ ಮುಂದೆ ಇಟ್ಟು ನೈವೇದ್ಯ ಮಾಡ್ತೀವಿ. ನಂತರ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಹೀಗೆ ತಟ್ಟೆಯನ್ನು ರೆಡಿ ಮಾಡ್ಕೊಳ್ತೀನಿ. ತಾಂಬೂಲ, 1 ರುಪಿ ಕಾಯಿನು, ಬಾಳೆಹಣ್ಣು, ಎಳಚಿ ಹಣ್ಣು ಮತ್ತು ಹಸಿ ಕಡಲೆ ಕಾಳು, ಬೆಲ್ಲ ಮತ್ತು ಉತ್ತುತ್ತಿ ಮತ್ತು ಈ ಥರ ಮಡಿಕೆನಲ್ಲಿ ನಾನು ಎಳ್ಳನ್ನ ತುಂಬಿಟ್ಟು ಕೊಡ್ತೀನಿ ನಾನು ಪ್ರತಿ ವರ್ಷವೂ. ಒಂದೊಂದು ವರ್ಷ ಒಂದೊಂದು ಥರ ನಾನು ಪ್ಯಾಕ್ ಮಾಡ್ತೀನಿ ಎಳ್ಳನ್ನು. ನನಗೆ ಆ ಟೈಮಲ್ಲಿ ಏನು ಫ್ಲ್ಯಾಶ್ ಆಗುತ್ತೆ ಹೊಸದಾಗಿ, ಆ ಥರ ಪ್ಯಾಕ್ ಮಾಡ್ತೀನಿ ನಾನು. ನನ್ನ ಈ ಎಳ್ಳು ಬೆಲ್ಲದ ತಯಾರಿ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you for watching. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.